Hi all, welcome back to my channel. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಡ್ರೈವಿಂಗ್ ವಿಡಿಯೋ ಫಾರ್ Beginners ಬಗ್ಗೆ ಒಂದು ವ್ಲಾಗ್ ಮಾಡಿ ಅಂತ ಹೇಳಿದರು. ಆ್ಯಕ್ಚುಲಿ ನನಗೆ ಇದು ಟಫ್ ಜಾಬು, ಏನಕ್ಕೆ ನನಗೆ professional vocabulary with respect to ಕಾರ್ದು ಅಷ್ಟು ಗೊತ್ತಿಲ್ಲ, ನಂಗೆ ಡ್ರೈವಿಂಗ್ ಮಾತ್ರ ಗೊತ್ತಿದೆ. I will try my level best. ನನ್ನ ವ್ಯೂವರ್ಸಿಗೋಸ್ಕರ ಈ ವ್ಲಾಗ್ನ ಮಾಡ್ತಿದ್ದೀನಿ, ಅಂಕಿತಾ ಅಂತ ಹೇಳಿ. ಹಾಯ್ ಅಂಕಿತಾ ಅವರೇ, ನಿಮಗೋಸ್ಕರ ಮಾಡ್ತಾಯಿದ್ದೀನಿ. And for the beginners every others also use ಆಗ್ಬೋದು. ಫಸ್ಟು ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಈ ರೀತಿ ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ನೆಕ್ಸ್ಟು ಇದು ಬಂದುಬಿಟ್ಟು ಸ್ಟೇರಿಂಗು. ಸ್ಟೇರಿಂಗು ಸ್ಟೇರಿಂಗ್ ಯಾವಾಗ್ಲೂ ಇಲ್ಲಿ ಇಟ್ಕೋಬೇಕು. ಯಾವಾಗಲೂ ಇಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಬ್ಯಾಲೆನ್ಸ್ ಸಿಗುತ್ತೆ. ಕೆಲವ್ರು ಹೀಗೆ ಮತ್ತು ಒಂದು ಕೈಯಲ್ಲಿ ಎಲ್ಲ ಯೂಸ್ ಮಾಡ್ತಾರೆ, ಅದೆಲ್ಲ ರಾಂಗು. ಫಾರ್ the beginners ನಾನು ಇವತ್ತು ಮೈ ಲೆವೆಲ್ ಬೆಸ್ಟಲ್ಲಿ ಒಂದು ಹೇಗೆ ಕಾರ್ನ ಮೂವ್ ಮಾಡಬೇಕು, ಸ್ಟಾರ್ಟ್ ಮಾಡಲಿಕ್ಕೆ, ಏನು ಭಯ ಇಲ್ಲದೆ ಸ್ಟಾರ್ಟ್ ಮಾಡಲಿಕ್ಕೆ ಯಾವ ರೀತಿ ಒಂದು ಪ್ರಿಕಾಷನ್ ತೊಗೋಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ಎಲ್ಲಲ್ಲಿ ಆ ಕಡೆ ಈ ಕಡೆ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. Because first car drive ಮಾಡ್ತಿದ್ದೀವಿ ಅಂದರೆ ಕೆಲವೊಂದು ಸಮ್ ಸ್ಟೆಪ್ಸ್ನ ಚೆನ್ನಾಗಿ ತಿಳ್ಕೊಂಡಿರಬೇಕು. ಫಸ್ಟಾಗಿ ಸೀಟ್ ಬೆಲ್ಟ್ ಇಲ್ಲಿದೆ ನೋಡಿ. ಈ ಸೀಟ್ ಬೆಲ್ಟ್ ಯಾವಾಗಲೂ ನಮ್ಮ ರೈಟ್ ಸೈಡಲ್ಲಿರುತ್ತೆ. ಸೀಟ್ ಬೆಲ್ಟನ್ನು ನೀಟಾಗಿ ನೋಡಿ ಇಲ್ಲಿ ಹಾಕ್ಕೋಬೇಕು. ಇಲ್ಲಿ ಇದ್ರದ್ದು ಬಟನ್ಸ್ ಇರುತ್ತೆ. ಇದರಲ್ಲಿ ಇವಾಗ ನಾನು ಹೋಗ್ತಾ ಹೋಗ್ತಾನೆ ನಾನು ನಿಮಗೆ ಹೇಳ್ತೀನಿ ಯಾವ ರೀತಿ ಅಂತ ಹೇಳಿ. ಅದಕ್ಕೂ ಮುಂಚೆ ನಾನು ಸ್ವಲ್ಪ ಇದ್ರದ್ದು just description about the car system ಹೇಳ್ತೀನಿ, ಓಕೆನಾ? ಇದು ಬಂದು ಸ್ಟೇರಿಂಗು. ಸ್ಟೇರಿಂಗಲ್ಲಿ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ರೈಟ್ ಇಂಡಿಕೇಟರ್ ಒಂದೊಂದು ಕಾರಲ್ಲಿ ಒಂದೊಂದು ಥರ ಇರುತ್ತೆ. ನಮ್ಮದ್ರಲ್ಲಿ ನಮ್ಮ ರೈಟ್ ಸೈಡಲ್ಲಿ ಇಂಡಿಕೇಟರ್ ಇದೆ. ಮೇಲ್ ಹಾಕಿದ್ರೆ ಲೆಫ್ಟ್ ಇಂಡಿಕೇಟರ್, ಮಿಡಲ್ ಬಂದರೆ ನ್ಯೂಟ್ರಲ್ ಆಗುತ್ತೆ, ಕೆಳಗಡೆ ಹಾಕಿದರೆ ರೈಟ್ ಇಂಡಿಕೇಟರ್. ಯಾವಾಗಲೂ ನಮಗೆ ಕೈನ ತೆಗ್ದುಬಿಟ್ಟು ಮಾಡೋಂಗಿಲ್ಲ, ಸ್ಟೇರಿಂಗ್ ಮೇಲೆ ಕೈ ಇಟ್ಕೊಂಡು ಯೂಸ್ ಮಾಡಬೇಕು ಈ ರೀತಿಯಾಗಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಯೂಸ್ ಮಾಡ್ಕೋಬೇಕು. ಈ ರೀತಿ ಡಬಲ್ ಟೈಮ್ ಈ ರೀತಿ ಮಾಡಿದ್ರೆ ಡಿಮ್ ಆ್ಯಂಡ್ ಡಿಪ್ ಅಂತ ಹೇಳಿ, ಬೇರೆಯವ್ರು ಯಾರಾದರೂ ನಿಲ್ಲಬೇಕು, ನಾನು ಫಸ್ಟ್ ಹೋಗಬೇಕು, ಅವ್ರಿಗೆ ನಾವು ಸ್ಟಾಪ್ ಮಾಡಿ ಅಂತ ಹೇಳಲಿಕ್ಕೆ ಒಂದು ಸಿಗ್ನಲ್ ಕೊಡಲಿಕ್ಕೆ ಇದು ಡಿಮ್ ಆ್ಯಂಡ್ ಡಿಪ್ ಅಂತೀವಿ. ಇದನ್ನ ಎರಡು ಟೈಮ್ ಮಾಡಿದ್ರೆ ಡಿಮ್ ಆ್ಯಂಡ್ ಡಿಪ್ ಲೈಟ್ ಇದಾಗುತ್ತೆ, ಅವರು ಸ್ಟಾಪ್ ಆಗ್ತಾರೆ, ನಾವು ಮೂವ್ ಆಗ್ಬೋದು. ನಮ್ಗೆ ಲೆಫ್ಟಲ್ಲಿ ಏನಿದೆ ಅಂತ ಹೇಳಿದ್ರೆ ವೈಪರ್ ಇದೆ. ಮೇಲ್ಗಡೆ ಮಾಡಿದ್ರೆ ವೈಪರ್ ಆನ್ ಆಗುತ್ತೆ, ಕೆಳಗಡೆ ಆನ್ ಮಾಡಿದ್ರೆ ಆಫ್ ಆಗುತ್ತೆ. ಇದು ಇಲ್ಲಿ ಸೈಡಲ್ಲಿ ಇರೋದು ಒಂದು ವೈಪರ್ ಆನ್ ಮಾಡಿ, ಈ ಈ ಬಟನ್ ಆನ್ ಮಾಡಿದ್ರೆ ನೋಡಿ, ಈ ಬಟನ್ ಈ ಬಟನ್ ಆನ್ ಮಾಡಿದ್ರೆ ಇಲ್ಲಿ ಕಾಣಿಸ್ತಿದೆಯಾ? ಈ ಬಟನ್ ಆನ್ ಮಾಡಿದ್ರೆ ನಿಮಗೆ ಬ್ಯಾಕ್ ಸೈಡ್ ಕ್ಯಾಮ್ರಾ, ಸಾರಿ, ಈ ಈ ಈ ವೈಪರ್ ಆನ್ ಮಾಡಿದ್ರೆ ಬ್ಯಾಕ್ ಸೈಡ್ ಮಿರರ್ ಇದೆಯಲ್ಲ ಅದರದ್ದು ವೈಪರ್ ಆನ್ ಆಗುತ್ತೆ. ಈ ರೀತಿ ಮೇಲ್ ಮಾಡಿದ್ರೆ ಇದು ಫ್ರಂಟ್ ವೈಪರ್ ಆನ್ ಆಗುತ್ತೆ. ಹೀಗೆ ಮಾಡಿದ್ರೆ ಆಫ್ ಆಗುತ್ತೆ, ಆಯಿತಾ? ನೆಕ್ಸ್ಟ್ ಸ್ಟೇರಿಂಗ್ ಮೇಲೆ ಯಾವಾಗಲೂ ಈ ರೀತಿ ಕೈ ಇರಬೇಕು, ಇದೊಂದು ನೆನ್ಪಿಟ್ಕೊಳ್ಳಿ.
ಇದು ಬಂದುಬಿಟ್ಟು ನಿಮಗೆ ಗೇರ್ ಸಿಸ್ಟಮ್. ಇಲ್ಲಿ ನೋಡಿ one two three four five and reverse ಅಂತ ಇದೆ. ಇದು ಯಾವ ರೀತಿ ಹಾಕೋದಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ಯಾವಾಗಲೂ ನಾವು ಈ ರೀತಿ ಯೂಸ್ ಮಾಡಬೇಕು, ಈ ರೀತಿ ಒಂಥರ ತಂಬನ ಈ ರೀತಿಯಾಗಿ ಯೂಸ್ ಮಾಡಬೇಕು ಅಂತ. ಈಗ ಫಸ್ಟ್ ಗೇರ್ ಹಾಕಬೇಕಂದ್ರೆ ಇದು ಇವಾಗ ನ್ಯೂಟ್ರಲಲ್ಲಿದೆ, ನೋಡ್ಕೊಳ್ಳಿ ನ್ಯೂಟ್ರಲಲ್ಲಿದೆ. ಇವಾಗ ಫಸ್ಟ್ ಗೇರ್ ಹಾಕಬೇಕಂದ್ರೆ ಫಸ್ಟು ನೀವು ನಮ್ಮ ಲೆಫ್ಟಿಗೆ ತೊಗೊಂಡು ಹೋಗಬೇಕು. ಲೆಫ್ಟಿಗೆ ತೊಗೊಂಡೋಗಿ ಈ ರೀತಿ ಫ್ರಂಟ್ ಹೋಗಬೇಕು. ಇದು ಫಸ್ಟ್ ಗೇರಿಗೆ ಆಗುತ್ತೆ. ನೆಕ್ಸ್ಟ್ ನೀವು ಸೆಕೆಂಡ್ ಗೇರಿಗೆ ಹಾಕಬೇಕಂತ ಹೇಳಿದ್ರೆ ಈ ರೀತಿಯಾಗಿ ಬ್ಯಾಕ್ ಬರಬೇಕು. ಇದು ಸೆಕೆಂಡ್ ಗೇರ್, ಅರ್ಥ ಆಯ್ತಾ? ಈಗ ನಿಮಗೆ ಥರ್ಡ್ ಗೇರ್ ಹಾಕಬೇಕಂದ್ರೆ ಮತ್ತೆ ನ್ಯೂಟ್ರಲಿಗೆ ಬರಬೇಕು, ಮತ್ತೆ ಈ ರೀತಿ ಹೋಗಬೇಕು ಥರ್ಡ್ ಗೇರ್. ಈಗ ಮತ್ತೆ ಫೋರ್ತ್ ಗೇರ್ ಅಂದರೆ ಇದ್ರದ್ದು ಸ್ಟ್ರೈಟ್ ಬಂದರೆ ಫೋರ್ತ್ ಗೇರ್ ಆಗುತ್ತೆ. ಹಾಗೆ ಫಿಫ್ತ್ ಗೇರ್ ಬರಬೇಕಂದ್ರೆ ಮತ್ತೆ ನ್ಯೂಟ್ರಲ್ ಬರಬೇಕು, ಮತ್ತೆ ನಿಮ್ಮ ರೈಟ್ ನಿಮ್ಮ ರೈಟ್ ಬರಬೇಕು. ರೈಟ್ ಈ ಕಡೆ ಬಂದಿದ್ದೀನಿ, ಈ ಕಡೆ ಬಂದರೆ ಫಿಫ್ತ್ ಗೇರ್ ಆಗುತ್ತೆ ನೋಡಿ, ಫಿಫ್ತ್ ಗೇರ್. ನೆಕ್ಸ್ಟ್ ನ್ಯೂ ನ್ಯೂಟ್ರಲಿಗೆ ಬಂದರೆ ನ್ಯೂಟ್ರಲ್. ಮತ್ತು ನಿಮಗೆ ರಿವರ್ಸ್ ತೊಗೋಬೇಕು, ಗಾಡಿನ ರಿವರ್ಸ್ ತೊಗೋಬೇಕಂತ ಹೇಳಿದರೆ ಯಾವಾಗಲೂ ನಿಮ್ಮ ರೈಟಿಗೆ ಬಂದು ನ್ಯೂಟ್ರಲ್ ಇರುವ ಗೇರ್ನ ನ್ಯೂ ರೈಟಿಗೆ ಬಂದು ಈ ರೀತಿ ಬ್ಯಾಕ್ ಬಂದರೆ ರಿವರ್ಸ್ ಮಾಡ್ಬೋದು. ಓಕೆನಾ? ಇದು ಮೇನು. ನಿಮಗೆ ಸ್ಪೀಡಲ್ಲಿ ಒಂದೊಂದು ಸ್ಪೀಡಲ್ಲಿ ಒಂದೊಂದು ಗೇರ್ನ ಯೂಸ್ ಮಾಡಬೇಕು. ಇವಾಗ twenty ten to twenty up to ten engine start ಆಗಿ ಟೆನ್ ಸ್ಪೀಡಲ್ಲಿ ಇರಬೇಕಂದ್ರೆ ನಿಮಗೆ ಒನ್ ಗೇರಲ್ಲಿ you one gear use ಆಗುತ್ತೆ. ಆಮೇಲೆ ನೀವು ಗಾಡಿನ ಟೆನ್ ಮೇಲೆ ತೊಗೊಂಡು ಹೋಗ್ತಿದ್ರೆ ಸ್ಪೀಡಲ್ಲಿ ಅಂದಾಗ ಟೂ ಗೇರ್ ಸೆಕೆಂಡ್ ಗೇರ್ ಹಾಕಬೇಕು. ತರ್ಟಿ ಸ್ಪೀಡ್ ಮೇಲೆ ಅಂದರೆ ನೀವು ತರ್ಡ್ ಗೇರಲ್ಲಿ ಇರಬೇಕು ಯಾವಾಗಲೂ. ಫೋರ್ಟಿ ಸ್ಪೀಡ್ ಮೇಲೆ ಅಂದರೆ ಫೋರ್ತ್ ಗೇರು. ಹಾಗೆ ಒಂದು ಸಿಕ್ಸ್ಟಿ ಸ್ಪೀಡ್ ಮೇಲೆ ಅಂತ ಹೇಳಿದರೆ ಫಿಫ್ತ್ ಗೇರ್ ಹಾಕ್ಕೋಬೇಕು. ರಿವರ್ಸ್ ಅಂದರೆ ನಿಮಗೆ ಇದು ಈ ರೀತಿ. ಇನ್ನೊಂದು ಟೈಮ್ ತೋರಿಸ್ತೀನಿ ನೋಡಿ. First gear, second gear, neutral, third gear, neutral again, fourth gear, neutral again, fifth gear, ರೈಟಿಗೆ ಬಂದು ಮತ್ತೆ ಹೋಗಬೇಕು front, fifth gear, again neutral, again right, back. ಇದನ್ನು ರಿವರ್ಸ್ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಇದು ಬಂದುಬಿಟ್ಟು ನಿಮಗೆ ಇದೇನಿದೆ, ಇದು ಹ್ಯಾಂಡ್ ಗೇರ್. ನೀವು ಗಾಡಿ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ ಇದನ್ನು ಕೆಳಗಡೆ ಮಾಡಿಕೊಂಡು ಗೇರ್ನ ಯಾವಾಗಲೂ ಫಸ್ಟ್ ಗೇರಲ್ಲಿ ತಂದು ಇದನ್ನು ಇದನ್ನು ಈ ರೀತಿ ಕೆಳಗಡೆ ಮಾಡಿಕೊಂಡು ಗಾಡಿನ ಮೂವ್ ಮಾಡಬೇಕು. ಆವಾಗಲೇ ಗಾಡಿ ಮೂವ್ ಆಗುತ್ತೆ. ಅರ್ಥ ಆಯ್ತಾ? ಆಮೇಲೆ ಫ್ರಂಟ್ ಗೇರ್. ಇವಾಗ ಇಷ್ಟು ನಿಮಗೆ ಬೇಸಿಕ್ ಫೀಚರ್. ಹಾಗೆ ನೆಕ್ಸ್ಟ್ ಏನಂತ ಹೇಳಿದ್ರೆ ಗಾಡಿಯಲ್ಲಿ ಇದು ಬಂದುಬಿಟ್ಟು ನಿಮಗೆ ಸ್ಪೀಡೋಮೀಟ್ರ್. ಇದರಲ್ಲಿ ನೀವು ಎಷ್ಟು ಸ್ಪೀಡಲ್ಲಿ ಹೋಗ್ತಿದ್ದೀರಾ ಅಂತ ನಿಮಗೆ ತೋರಿಸ್ಕೊಡುತ್ತೆ. ಹಾಗೆಯೇ ಇಲ್ಲಿ ಬಟ್ ಇಲ್ಲಿ ನಿಮಗೆ ಫ್ಯೂಯಲ್ ಎಲ್ಲ ಗಾಡಿಯಲ್ಲೂ ಕಾಣಿಸುತ್ತೆ. ನೆಕ್ಸ್ಟ್ ಅಂತ ಹೇಳಿದ್ರೆ ಇದು ಸ್ಟೇರಿಂಗ್. ಇದು ಬಂದುಬಿಟ್ಟು ಸ್ಟೇರಿಂಗು. ನಿಮಗೆ ಮಿರರ್ ಅಡ್ಜಸ್ಟಿಂಗು. ಇದು ಮಿರರ್ ಬಗ್ಗೆ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಮಿರರ್ ಅಡ್ಜಸ್ಟಿಂಗ್ ಎಲ್ಲ ಅವ್ರವರು ಕೆಲವೊಂದು ಕಾರಲ್ಲಿ ಒಂದೊಂದು ರೀತಿ ಇರುತ್ತೆ. ಮಿರರ್ನ ನೀವು ನೀಟಾಗಿ ಕಾಣಿಸೋಂಗೆ ಅಡ್ಜಸ್ಟ್ ಮಾಡ್ಕೋಬೇಕು ಈ ರೀತಿಯಾಗಿ. ಆ ಕಡೆ ಮಿರರು, ಈ ಮಿರರ್ ಬಂದುಬಿಟ್ಟು ನೋಡಿ ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ನಿಮಗೆ ಹಿಂದ್ಗಡೆ ಗಾಡಿ ಬರೋದ್ರ ಕಡೆ ಸೆಟ್ ಮಾಡ್ಕೋಬೇಕು. ಇದನ್ನು ನಿಮ್ಮ ಇದನ್ನು ಬಂದುಬಿಟ್ಟು ನಾವು ಇದನ್ನು ಹೇಳ್ತಾರೆ ರೇರ್ ವ್ಯೂ ಮಿರರ್ ಅಂತ ಹೇಳಿ. ನಿಮಗೆ ಬ್ಯಾಕ್ ಸೈಡಲ್ಲಿ ಏನು ವೆಹಿಕಲ್ ಬರುತ್ತೆ ಇದರಲ್ಲಿ ನಿಮಗೆ ಕಾಣಿಸುತ್ತೆ, ಆಯಿತಾ? ಇದನ್ನು ರೇರ್ ವ್ಯೂ.
ನೋಡಿ, ಇದು ಬಂದುಬಿಟ್ಟು ನಿಮಗೆ ಸಿ ಎ ಬಿ ಸಿ ಅಂತ ನೆನ್ಪಿಟ್ಕೊಳ್ಳಿ. ಎ ಅಂದರೆ ಎಕ್ಸಲರೇಟರು, ಬಿ ಅಂದರೆ ಬ್ರೇಕು, ಹಾಗೆ ಸಿ ಅಂದರೆ ಕ್ಲಚ್ಚು. ಇದು ಕ್ಲಚ್ಚು, ಇದು ಬಂದುಬಿಟ್ಟು ಎ ಎಕ್ಸಲರೇಟರ್, ಇದು ಬ್ರೇಕ್, ಹಾಗೆ ಇದು ಕ್ಲಚ್. ಅರ್ಥ ಆಗ್ತಿದೆಯಾ? ಇದು ಬಂದುಬಿಟ್ಟು ನಿಮಗೆ ಕ್ಲಚ್ ಯಾವಾಗಲೂ ನಿಮ್ಮ ಲೆಫ್ಟ್ ಲೆಗ್ಗಲ್ಲೇ ಆಪ್ರೇಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಈ ಕಾಲನ್ನ ತಗೊಂಡೋಗಿ ಈ ಕಾಲಿಗೆ ಯೂಸ್ ಮಾಡೋಂಗಿಲ್ಲ, ರೈಟ್ ಲೆಗ್ನ ಯೂಸ್ ಮಾಡೋಂಗಿಲ್ಲ. ಯಾವಾಗಲೂ ಯಾವಾಗಲೂ ನಿಮಗೆ ಕ್ಲಚ್ ಯೂಸ್ ಮಾಡಬೇಕಂದ್ರೆ ಲೆಫ್ಟ್ ಲೆಗ್ ಮಾತ್ರ. ಹಾಗೆ ನಿಮಗೆ ಇದು ಎಕ್ಸಲರೇಟರ್ ಆ್ಯಂಡ್ ಬ್ರೇಕ್ ಯೂಸ್ ಮಾಡಬೇಕಂದ್ರೆ ಇವೆರಡು ರೈಟ್ ಲೆಗ್ಗಲ್ಲೇ ಯೂಸ್ ಮಾಡ್ಕೋಬೇಕು. ಇದು ಯಾವಾಗಲೂ ನಿಮಗೆ ಎಕ್ಸಲರೇಟರ್ ಮತ್ತು ಬ್ರೇಕು ಅಟ್ ಎ ಟೈಮ್ use ಆಗಲ್ಲ, ಇದಾದಮೇಲೆ ಇದು ಇರುತ್ತೆ. ಅದಕ್ಕೋಸ್ಕರ ನೀವು ಯಾವಾಗಲೂ ರೈಟ್ ಲೆಗ್ಗಲ್ಲೇ ಎಕ್ಸಲರೇಟರ್ ಆಗಲಿ ಬ್ರೇಕನ್ನು ರೈಟ್ ಲೆಗ್ ಯೂಸ್ ಮಾಡಿನೇ ಮಾಡ್ಕೋಬೇಕು. ಕ್ಲಚ್ ಯಾವಾಗಲೂ ಲೆಫ್ಟ್ ಲೆಗ್ಗಲ್ಲೇ ಯೂಸ್ ಮಾಡ್ಕೋಬೇಕು. ಇನ್ನೊಂದು, ನಿಮ್ಗೆ ಈಗ ವೆಹಿಕಲ್ಸ್ ಹೋಗ್ತಿದ್ದೀರಾ, ಇವಾಗ ಗೇರ್ ಚೇಂಜ್ ಮಾಡ್ಕೋಬೇಕಂದಾಗಲ್ಲ, ರೈ ಯಾವಾಗಲೂ ಕ್ಲಚ್ಚನ್ನ ಫುಲ್ಲಿ ಪ್ರೆಸ್ ಮಾಡಿಕೊಂಡೇ ನೀವು ಫಸ್ಟ್ ಗೇರ್ನ ಹಾಕೋಬೇಕು ಗಾಡಿ ಸ್ಟಾರ್ಟ್ ಮಾಡಿದ ಮೇಲೆ ಈ ರೀತಿ. ನೆಕ್ಸ್ಟು ಗಾಡಿ ಮೂವ್ ಮಾಡಬೇಕಂದ್ರೆ ಇನಿಷಿಯಲಿ ಹ್ಯಾಂಡ್ ಬ್ರೇಕ್ನ ಡೌನ್ ಮಾಡ್ಕೋಬೇಕು, ಗೇರ್ನ ಫಸ್ಟಿಗೆ ಹಾಕೋಬೇಕು ಎಂಜಿನ್ ಸ್ಟಾರ್ಟ್ ಮಾಡಿಕೊಂಡು. ನೆಕ್ಸ್ಟು ಕ್ಲಚ್ನ ಹಿಡ್ಮೇಲೆ ಎಂಜಿನ್ ಸ್ಟಾರ್ಟ್ ಆಗಿಬಿಡುತ್ತೆ. ನೆಕ್ಸ್ಟು ನೀವು ಕ್ಲಚ್ನ ಸ್ವಲ್ಪ ಹಾಫ್ಲಿ ಹಾಫ್ ಬರೋ ತನಕ ಸ್ಲೋ ಆಗಿ ಬಿಟ್ಕೊಂಡು ಹೋಗಬೇಕು. ಅದಾದಮೇಲೆ ನೀವು ಎಕ್ಸಲರೇಟನ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ಕೋಬೇಕು, ಸ್ವಲ್ಪನೇ ಸ್ಲೋಲಿಯಾಗಿ ಇನ್ಕ್ರೀಸ್ ಮಾಡ್ತಾ ಕ್ಲಚ್ ಮೇಲಿರೋ ಕಾಲನ್ನ ಹಗುರ ತೆಗೆದ್ಬಿಡ್ಬೇಕು. ಎಕ್ಸಲರೇಟರ್ನ ಎಕ್ಸಲರೇಟರ್ನ ನೀವು ಪ್ರೆಸ್ ಮಾಡಿದ ತಕ್ಷಣ ಗಾಡಿ ಮುಂದೆ ಹೋಗುತ್ತೆ. ಒಂದೇ ಟೈಮ್ ಪ್ರೆಸ್ ಮಾಡೋದಲ್ಲ, ಸ್ವಲ್ಪ ಸ್ಲೋಲಿಯಾಗಿ ಪ್ರೆಸ್ ಮಾಡಬೇಕು. ನೆಕ್ಸ್ಟ್ ನೀವು ಹೋಗಬೇಕಂದ್ರೆ ಏನಾದರೂ ಸ್ಪೀಡಲ್ಲಿ ಏನಾದರೂ ಅರ್ಧ ಬರ್ತಿದೆ ಅಂದಾಗ ಬ್ರೇಕ್ನ ಇಟ್ಕೋಬೇಕು, ಮತ್ತು ಕ್ಲಚ್ ಆಪ್ರೇಟ್ ಮಾಡ್ಕೋಬೇಕು. ಏನಕ್ಕೆ ಬರೀ ಬ್ರೇಕ್ ಅಪ್ಲೈ ಮಾಡಿ ನೀವು ಕ್ಲಚ್ಚನ್ನ ಆಪ್ರೇಟ್ ಮಾಡಿ ಅಪ್ಲೈ ಮಾಡಿಲ್ಲ ಅಂದರೆ ಗಾಡಿ ಆಫ್ ಆಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ನಿಮಗೆ ಯಾರಾದರೂ ಅಡ್ಡ ಬಂದರು, ನೀವು ಸ್ಪೀಡಲ್ಲಿ ಇರ್ತೀರಾ, ಸ್ಲೋ ಡೌನ್ ಮಾಡಬೇಕು ಅಂದಾಗ ಬ್ರೇಕ್ ಮೇಲೆ ಕಾಲಿಟ್ಟು ಸ್ವಲ್ಪ ಸ್ಲೋಲಿ ಸ್ಲೋ ಮಾಡಿಕೊಂಡು ಗಾಡಿ ಸ್ಪೀಡು, ಆಮೇಲೆ ನೀವು ಕ್ಲಚ್ಚನ್ನ ಅಪ್ಲೈ ಮಾಡಿಕೊಂಡು ಗೇರ್ನ ಚೇಂಜ್ ಮಾಡ್ಕೋಬೇಕು. ಅರ್ಥ ಆಯ್ತಾ? ನಾನು ಯಾವಾಗಲೂ ಡ್ರೈವಿಂಗನ್ನು ಬೇರ್ ಫುಟಲ್ಲೇ ಡ್ರೈವ್ ಮಾಡ್ತೀನಿ. ಏನಕ್ಕಂದರೆ ನನಗೆ ಚಪ್ಪಲ್ ಹಾಕಿ ಡ್ರೈವ್ ಮಾಡಲಿಕ್ಕೆ ಕಷ್ಟ ಅನಿಸುತ್ತೆ ನನಗೆ. ಗಾಡಿ ಸ್ಟಾರ್ಟ್ ಮಾಡಬೇಕಂದ್ರೆ ನೋಡಿ, ಇವಾಗ ಇದು ಕೀಲೆಸ್ ಕಾರು, ಕೆಲವ್ರದ್ದು ಕೀ ಇರುತ್ತೆ. ಕೀ ಅಂದರೆ ನೀವು ಕೀ ಯೂಸ್ ಮಾಡಿ ಕಾರಿನ ಜಸ್ಟ್ ಪ್ರೆಸ್ ಮಾಡ್ತೀನಿ, ಎಂಜಿನ್ ಸ್ಟಾರ್ಟ್ ಆಗಿದೆ ನೋಡಿ, ಎಂಜಿನ್ ಮಾತ್ರ ಸ್ಟಾರ್ಟ್ ಆಗಿದೆ. Fraction of one fifteen second ಆದಮೇಲೆ ಕ್ಲಚ್ ಮೇಲೆ ಕಾಲಿಡ್ತಿದ್ದೀನಿ ನೋಡಿ. ಈ ರೀತಿ ಕ್ಲಚ್ನ ಬ್ರೇಕು ಪ್ರೆಸ್ ಮಾಡಬೇಕು. ಈ ರೀತಿಯಾಗಿ ಗಾಡಿ ಇಂಜಿನ್ ಸ್ಟಾರ್ಟ್ ಆಗಿದೆ, ಕ್ಲಚ್ನ ಮೇಲೆ ಕಾಲು ಫುಲ್ಲಿ ಇಡಬೇಕು, ಓಕೆನಾ? ನೆಕ್ಸ್ಟು ಹ್ಯಾಂಡ್ ಬ್ರೇಕ್ನ ಡೌನ್ ಮಾಡ್ಕೋಬೇಕು ಈ ರೀತಿಯಾಗಿ. ನೆಕ್ಸ್ಟು ಫಸ್ಟ್ ಗೇರಿಗೆ ಹಾಕ್ಕೋಬೇಕು, ಆವಾಗ ಗಾಡಿ ಮೂವ್ ಮಾಡ್ಬೋದು. ಅರ್ಥ ಆಯ್ತಾ? ನಾನೀಗ ಮೂವ್ ಮಾಡ್ತಾ ಇಲ್ಲ, ಜಸ್ಟ್ ತೋರಿಸಿರೋದು. ಆಮೇಲೆ ನಿಧಾನಕ್ಕೆ ನೀವು ಕ್ಲಚ್ಚನ್ನ, ಈಗ ನಂಗೆ ತೋರ್ಸೋಕ್ಕಾಗಲ್ಲ, ನಿಧಾನಕ್ಕೆ ಕ್ಲಚ್ಚನ್ನ ಹಾಫಿಗೆ ತಗೊಂಬಂದು ನಿಧಾನಕ್ಕೆ ಎಕ್ಸಲರೇಟರ್ನ ಲೈಟಾಗಿ ಪ್ರೆಸ್ ಮಾಡಬೇಕು.
ಅರ್ಥ ಆಗ್ತಿದೆಯಾ? ಆವಾಗ ಗಾಡಿ ಮೂವ್ ಆಗುತ್ತೆ. ಓಕೆನಾ? ಈ ರೀತಿ ಗಾಡಿನ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಇವ ಈ ರೀತಿಯಾಗಿ ಹ್ಯಾಂಡಲ್ಲು ಸ್ಟೇರಿಂಗ್ ಮೇಲೆ ಯಾವಾಗಲೂ ಮೇಲ್ಗಡೆ ಎರಡೂ ಕೈಲಿ ಇಟ್ಕೊಂಡಿರಬೇಕು. ಕೈ ತೆಗೆದು ಇಂಡಿಕೇಟ್ರ್ ಆಪ್ರೇಟ್ ಮಾಡೋಂಗಿಲ್ಲ. ನೋಡಿ, ಇವಾಗ ನಾನು ಲೆಫ್ಟ್ ಇಂಡಿಕೇಟ್ರ್ ಹಾಕಬೇಕಂದ್ರೆ ಮೇಲೆ ಹಾಕೋಬೇಕು. ಒಂದೊಂದು ಕಾರಲ್ಲಿ ಒಂದೊಂದು ಥರ ಇರುತ್ತೆ, ಈ ಥರನೇ ಅಪ್ಲೈ ಮಾಡಬೇಕು. ಮತ್ತು ನ್ಯೂಟ್ರಲ್ಲು. ನೆಕ್ಸ್ಟು ರೈಟ್ ಇಂಡಿಕೇಟ್ರ್ ಹಾಕಬೇಕಂತ ಹೇಳಿದ್ರೆ ಕೆಳಗಡೆ, ನೆಕ್ಸ್ಟು ಅಪ್ ಆಫ್ ಆಗುತ್ತೆ, ಲೆಫ್ಟ್, ನ್ಯೂಟ್ರಲ್, ರೈಟ್, ಈ ರೀತಿ ಸ್ಟೇರಿಂಗ್ ಮೇಲೆ ಕೈ ಹಿಡ್ಕೊಂಡೇ ಮಾಡಬೇಕು. ಈಗ ನೆಕ್ಸ್ಟು ನಾನು ಏನಾದರೂ ಮಳೆ ಬಂತು ಆ ರೀತಿ ಆದಾಗ ವೈಪರ್ ಈ ರೀತಿಯಾಗಿ ಸ್ಟೇರಿಂಗ್ ಮೇಲೆ ಹ್ಯಾಂಡ್ ಇರಬೇಕು, ಈ ರೀತಿಯಾಗಿ ಅಪ್ ಮಾಡಬೇಕು. ಇದೇನಾಗುತ್ತೆ, ವೈಪರ್ ಆನ್ ಆಗುತ್ತೆ. ನೆಕ್ಸ್ಟು ನಿಮಗೆ ಇದರಲ್ಲಿ ಒಂದೊಂದು ಕಾರಲ್ಲಿ ಒಂದೊಂದು ಥರ ಇರುತ್ತೆ. ಬ್ಯಾಕ್ ಸೈಡ್ ವೈಪರ್ ಆನ್ ಮಾಡಬೇಕಂದ್ರೆ ಇದನ್ನು ಪ್ರೆಸ್ ಮಾಡಬೇಕು, ಕೆಳಗಡೆ ಮಾಡಿದ್ರೆ ಬ್ಯಾಕ್ ಸೈಡ್ ಇದು ಆನ್ ಆಗುತ್ತೆ. ಫೈನಲಿ ರಿವರ್ಸ್ ಅಂತ ಹೇಳಿದ್ರೆ ಈ ರೀತಿಯಾಗಿ ಇಟ್ಕೊಂಡು ಈ ರೀತಿಯಾಗಿ ರಿವರ್ಸ್ ಗೇರ್ ಹಾಕೋಬೇಕಂದ್ರೆ ಲಾಸ್ಟು ಗಾಡಿ ನ್ಯೂಟ್ರಲ್ ಇರಬೇಕು, ಈ ರೀತಿ ಇರುತ್ತೆ. ನಿಮ್ಮ ರೈಟಿಗೆ ಬರಬೇಕು, ಬ್ಯಾಕ್ ಸೈಡ್ ಬರಬೇಕು. ಇದು ಬಂದ್ಬಿಟ್ಟು ನಿಮಗೆ ಪಾರ್ಕಿಂಗ್ ಲೈಟು. ನೋಡಿ, ಪ ಈ ಈ ಲೈಟ್ ಆನ್ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಇಂಡಿಕೇಟರ್ ತೋರಿಸುತ್ತೆ. ಇದು ಪಾರ್ಕಿಂಗ್ ಲೈಟ್. ಏನಕ್ಕಂದ್ರೆ ಹಿಂದ್ಗಡೆ ಬರೋರ್ಗೆ ಅರ್ಥ ಆಗುತ್ತೆ ನೀವು ಪಾರ್ಕಿಂಗಲ್ಲಿ ಇದ್ದೀರಾ ಅಂತ ಹೇಳಿ. ಸೊ that ಅದು ಒಂದು ನಿಮಗೆ ಸೇಫ್ಟಿಗೆ ಕೊಟ್ಟಿದ್ದಾರೆ. ಇದು ಕೀಲೆಸ್ ಕಾರ್ ಆಗಿರೋದ್ರಿಂದ ನಾನು ಎಂಜಿನ್ನ ಫಸ್ಟ್ ಆನ್ ಮಾಡ್ಕೊತೀನಿ. ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಬಿಡ್ತೀನಿ. ನೋಡಿ, ಪ್ರೆಸ್ ಕ್ಲಚ್ ಟು ಸ್ಟಾರ್ಟ್ ಅಂತ ಬರ್ತಾ ಇದೆ. ನೆಕ್ಸ್ಟ್ ನಾನು ಕ್ಲಚ್ನ ಫುಲ್ಲಿ ಹಿಡ್ಕೊಂಡಿದ್ದೀನಿ. ಇವಾಗ ಕ್ಲಚ್ನ ಫುಲ್ಲಿ ಲೆಫ್ಟ್ ಲೆಗ್ಗಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಮತ್ತೆ ಪ್ರೆಸ್ ಮಾಡ್ತಿದ್ದೀನಿ ಎಂಜಿನ್ ಬಟನ್ನ. ಇವಾಗ ಗಾಡಿ ಸ್ಟಾರ್ಟ್ ಆಗಿದೆ. ಇವಾಗ ಏನು ಮಾಡಬೇಕು, ಗಾಡಿ ಸ್ಟಾರ್ಟ್ ಆಗಿದೆ, ಕೈ ಸ್ಟೇರಿಂಗಲ್ಲಿ ಇಲ್ಲಿರಬೇಕು, ಯಾವಾಗಲೂ ಹ್ಯಾಂಡ್ ಸ್ಟೇರಿಂಗು ಇಲ್ಲಿರಬೇಕು. ಕ್ಲಚ್ ನಾನು ಹಿಡ್ಕೊಂಡಿದ್ದೀನಿ ಫುಲ್ಲಿ ಪ್ರೆಸ್ಡ್ ಆಗಿ. ಹಾಗೆ ಗಾಡಿ ಸ್ಟಾರ್ಟ್ ಆಗಿದೆ. ನನ್ನ ಹ್ಯಾಂಡ್ ನನ್ನ ಹ್ಯಾಂಡ್ಸ್ಗಳು ಸ್ಟೇರಿಂಗ್ ಮೇಲೆ ಮೇಲ್ಗಡೆ ಇದ್ದಾವೆ. ಇವಾಗ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ಗಾಡಿ ಸ್ಟಾರ್ಟ್ ಮಾಡಬೇಕಂದ್ರೆ ನ್ಯೂಟ್ರಲಲ್ಲಿ ಇದೆ ಗೇರು. ಇವಾಗ ನಾನು ಸ್ವಲ್ಪ ಲೆಫ್ಟಿಗೆ ತಗೊಂಡೋಗಿ ಫಸ್ಟ್ ಗೇರಿಗೆ ಹಾಕೊತಿದ್ದೀನಿ. ನೋಡಿ, ಗಾಡಿ ಫಸ್ಟ್ ಗೇರಲ್ಲಿ ಇದೆ. ಇವಾಗ ನಾನು ಇವಾಗ ಹ್ಯಾಂಡ್ ಬ್ರೇಕನ್ನ ಡೌನ್ ಮಾಡ್ತಿದ್ದೀನಿ. ಹ್ಯಾಂಡ್ ಬ್ರೇಕ್ ಡೌನ್ ಮಾಡಿದ್ಮೇಲೆ ಸ್ವಲ್ಪ ಲೈಟ್ಲಿ ನಿಮ್ಮ ಕಾಲು ರೈಟ್ ಲೆಗ್ಗು ಬ್ರೇಕ್ ಮೇಲೆ ಸ್ವಲ್ಪ ಇರಬೇಕು, ಇಲ್ಲಾಂದರೆ ಗಾಡಿ ಲಿಟಲ್ ಆಗಿ ಮೂವ್ ಆಗುತ್ತೆ. ಇವಾಗ ನೀವು ನಾನು ಹೇಳ್ದಂಗೆ ಕ್ಲಚ್ಚನ್ನ ಸ್ಲೋಲಿ ಹಾಫ್ಗೆ ಬಿಟ್ಟು ಬ್ರೇಕ್ ಮೇಲೆ ಕಾಲು ತೆಗೀರಿ. ಸ್ಲೋಲಿ ತೆಗ್ದಾಗ ಅದೇ ತನ್ನಿಂತಾನೇ ಮೂವ್ ಆಗುತ್ತೆ. ಹಾಗೆ ಮೂವ್ ಆಗ್ತಿರ್ಬೇಕಂದ್ರೆ ಗಾಡಿ ಮೂವ್ ಆಗ್ತಿದೆ ನೋಡಿ. ಈಗ ನೀವು ಎಕ್ಸಲರೇಟರ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು.
ಎಕ್ಸಲೇಟರ್ನ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಇವಾಗ ನೋಡಿ, ನಾನು ಸ್ಪೀಡ್ ಜಾಸ್ತಿ ಮಾಡ್ಕೋಬೇಕು. ಕ್ಲಚ್ನ ಮತ್ತೆ ಒತ್ತಿ ಇಟ್ಕೊಂಡಿದ್ದೀನಿ, ಎರಡನೇ ಗೇರಿಗೆ ಹಾಕೊಂಡಿದ್ದೀನಿ, ಎರಡನೇ ಗೇರಿಗೆ ಹಾಕೊಂಡಿದ್ದೀನಿ. ಮತ್ತೆ ಗಾಡಿ ಮೂವ್ ಆಗ್ತಿದೆ. ಸ್ಪೀಡೋಮೀಟ್ರಲ್ಲಿ ನನ್ನ ಸ್ಪೀಡು ಟ್ವೆಂಟಿಗಿದೆ, ಇವಾಗ ಟ್ವೆಂಟಿಗಿದೆ. ಇವಾಗ ನೋಡಿ, ತರ್ಟಿ ಮೇಲೆ ಹೋದರೆ ನಾವು ತರ್ಡ್ ಗೇರಿಗೆ ಹಾಕೋಬೇಕು. ಇವಾಗ ನೋಡಿ, ತರ್ಟಿ ಹತ್ರ ಹೋಗ್ತಾ ಇದೆ. ನನಗೆ ತರ್ಡ್ ಗೇರ್ ಅದು ಇಂಡಿಕೇಟರ್ ಕೊಡ್ತಾ ಇದೆ, ಇಂಡಿಕೇಶನು ತರ್ಡ್ ಗೇರ್ ಹಾಕೊಳ್ಳಿ ಅಂತ. ನಾನು ಮತ್ತೇನು ಮಾಡ್ತಿದ್ದೀನಿ, ಕ್ಲಚ್ನ ಗಟ್ಟಿಯಾಗಿ ಒತ್ತಿಟ್ಕೊಂಡಿದ್ದೀನಿ, ಹಾಗೆ ನಾನು ತರ್ಡ್ ಗೇರಿಗೆ ಹಾಕೊಂಡಿದ್ದೀನಿ. ಇವಾಗ ಗಾಡಿ ತರ್ಡ್ ಗೇರಲ್ಲಿ ಹೋಗ್ತಾ ಇದೆ. ಇವಾಗ ಮತ್ತೆ ಹಂಪ್ಸ್ ಬಂದಿದೆ ನೋಡಿ, ಅಲ್ಲಿ ಹಂಪ್ಸ್ ಬರ್ತಾ ಇದೆ. ನಾನು ಬ್ರೇಕ್ ಮೇಲೆ ಕಾಲಿಟ್ಟಿದ್ದೀನಿ, ಮತ್ತೆ ಸ್ಲೋ ಡೌನ್ ಮಾಡಿಕೊಂಡು ಕ್ಲಚ್ನ ಗಟ್ಟಿಯಾಗಿ ಇಟ್ಕೊಂಡು ಮತ್ತೆ ಬ್ರೇಕ್ನ ಎರಡನೇ ಬ್ರೇಕ್ ಎರಡನೇ ಗೇರಿಗೆ ಗೇರ್ನ ಎರಡನೇ ಗೇರಿಗೆ ತಂದಿದ್ದೀನಿ. ಈಗ ಮತ್ತೆ ಸ್ಲೋ ಡೌನ್ ಮಾಡಿದ್ದೀನಿ, ಮತ್ತೊಂದು ಹಂಪ್ಸ್ ಬಂದಿದೆ. ಈ ಥರ ಹಂಪ್ಸ್ ಬಂದಾಗ ಯಾವಾಗಲೂ ನೀವು ಗೇರ್ನ ಒಂದನೇ ಗೇರಲ್ಲೇ ತಗೊಂಡು ಹೋಗಬೇಕು. ಗಾಡಿನ ಬ್ರೇಕ್ ಥ್ರೂ ಸ್ಲೋ ಮಾಡ್ಕೋಬೇಕು. ಮತ್ತೆ ನೀವು ಇವಾಗ ಸ್ಲೋ, ಇಲ್ಲಿ ನೋಡಿ ಎದುರುಗಡೆ ವೆಹಿಕಲ್ಸ್ ಹಸುಗಳೆಲ್ಲ ಹೋಗ್ತಿದ್ದಾವೆ. ಸ್ಲೋಲಿ ನೀವು ರೈಟಲ್ಲಿ ಹೋಗಬೇಕಾಗತ್ತೆ. ಇವಾಗ ರೈಟಿಗೆ ತಗೋಬೇಕು. ರೈಟಿಗೆ ತಗೊಂಡ್ಮೇಲೆ ಮತ್ತೆ ಸ್ಲೋ ಡೌನ್ ಮಾಡಿಕೊಂಡು ಮಿಡ್ಲಲ್ಲಿ ನೀವು ಈ ರೀತಿ ಪ್ರೆಸ್ ಮಾಡಿದ್ರೆ ನಿಮಗೆ ಹಾರ್ನ್ ಹಾರ್ನ್ ಯಾವಾಗಲೂ ಸೇಫ್ಟಿಗೆ ಯೂಸ್ ಮಾಡ್ಕೋಬೋದು. ಹಸು ಕರುಗಳೆಲ್ಲ ಹೋಗ್ತಿದ್ದಾಗ ಸ್ವಲ್ಪ ಇದಾಗುತ್ತೆ. ಇವಾಗ ನಾನು ಮತ್ತೆ ಬ್ರೇಕ್ನ ಚೇಂಜ್ ಮಾಡ್ಕೋಬೇಕು. ಎಕ್ಸಲರ್ ಕ್ಲಚ್ನ ಗಟ್ಟಿಯಾಗಿ ಒತ್ತಿಟ್ಕೊಂಡಿದ್ದೀನಿ, ಪ್ರೆಸ್ ಮಾಡಿದ್ದೀನಿ, ಕ್ಲಚ್ನ ಪ್ರೆಸ್ ಮಾಡಿ ಸೆಕೆಂಡ್ ಗೇರ್ಗೆ ಹಾಕೊಂಡಿದ್ದೀನಿ. ಮತ್ತೆ ಹೋಗ್ತಾ ಇದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ, ಸ್ಟೇರಿಂಗ್ ಮೇಲೆ ಕೈ ಇದೆ. ಈ ರೀತಿಯಾಗಿ ಸ್ಟ್ರೈಟಾಗಿ ಇಟ್ಕೋಬೇಕು. ಸ್ಟ್ರೈಟ್ ರೋಡಲ್ಲಿ ಹೋಗ್ತಾ ಇರೋದ್ರಿಂದ ನಾವು ಸ್ಟ್ರೈಟಾಗಿ ಹೋಗಬೇಕು. ಇವಾಗ ನೋಡಿ, ಸ್ಪೀಡ್ ಜಾಸ್ತಿ ಮಾಡ್ಕೋಬೇಕು. ಮತ್ತೆ ಕ್ಲಚ್ ಮೇಲೆ ಗಟ್ಟಿಯಾಗಿ ಪ್ರೆಸ್ ಮಾಡಿಕೊಂಡು ಥರ್ಡ್ ಗೇರ್ ಹಾಕೊಂಡಿದ್ದೀನಿ. ಥರ್ಡ್ ಗೇರ್ ಥರ್ಡ್ ಗೇರಲ್ಲಿ ಹೋಗ್ತಾ ಇದ್ದೀನಿ ನಾನು. ಇವಾಗ ಫೋರ್ಟಿ ಸ್ಪೀಡಲ್ಲಿದೆ. ಇವಾಗ ನೋಡಿ, ಮತ್ತೆ ಹಂಪ್ಸ್ ಬರ್ತಾ ಇದೆ ಮುಂದೆ. ಇವಾಗ ನಾನು ಬ್ರೇಕ್ ಥ್ರೂ ಸ್ವಲ್ಪ ಬ್ರೇಕ್ ಮೇಲೆ ಕಾಲಿಟ್ಟು ಸ್ಪೀಡ್ನ ಕಮ್ಮಿ ಮಾಡಿಕೊಂಡು ಮತ್ತೆ ಕ್ಲಚ್ ಮೇಲೆ ಗಟ್ಟಿ ಪ್ರೆಸ್ ಮಾಡಿಕೊಂಡು ಸೆಕೆಂಡ್ ಗೇರ್ಗೆ ಹಾಕೊಂಡಿದ್ದೀನಿ. ಮತ್ತೆ ನಿಧಾನಕ್ಕೆ ನಾನು ಕ್ಲಚ್ಚಿಂದ ಕಾಲು ತೆಗಿತಾ ಇದ್ದೀನಿ. ಎಕ್ಸಲರೇಟರ್ನ ಸ್ವಲ್ಪವಾಗಿ ಇನ್ಕ್ರೀಸ್ ಮಾಡ್ತಿದ್ದೀನಿ. ಇವಾಗ ಇನ್ಕ್ರೀಸ್ ಆಗ್ತಾನೆ ಇದೆ, ಹೋಗ್ತಾ ಇದೆ ಗಾಡಿ ಟ್ವೆಂಟಿ ಸ್ಪೀಡಲ್ಲಿದೆ. ಮತ್ತೆ ನಾನು ಎಕ್ಸಲೇಟ್ರಲ್ಲಿ ಮತ್ತೆ ರೈಟ್ ಲೆಗ್ ಥ್ರೂ ಸ್ಪೀಡ್ನ ಇನ್ಕ್ರೀಸ್ ಮಾಡಿದ್ದೀನಿ. ಇವಾಗ ತರ್ಟಿಗೆ ಹೋಗಿದೆ. ಥರ್ಡ್ ಇಂಡಿಕೇಟರ್ ಗೇರ್ ಇಂಡಿಕೇಟರ್ ತೋರಿಸ್ತಾ ಇದ್ದಾರೆ. ಸೊ that ನಾನು ಇವಾಗ ಮತ್ತೆ ಕ್ಲಚ್ನ ಒತ್ತಿ ಇಟ್ಕೊಂಡು ಥರ್ಡ್ ಗೇರ್ ಹಾಕೊಂಡಿದ್ದೀನಿ. ಇವಾಗ ನೋಡಿ, ಥರ್ಡ್ ಗೇರ್ಗೆ ಹೋಗ್ತಿದ್ದೀನಿ. ಇವಾಗ ಮತ್ತೆ ಸ್ಪೀಡ್ ಫೋರ್ಟಿ ತೋರಿಸ್ತಾ ಇದೆ. ಫೋರ್ತ್ ಬ್ಯಾಕ್ ಸೈಡ್ ಬರಬೇಕು ನೀವು, ಫೋರ್ತ್ ಇಂಡಿಕೇಟರ್, ಫೋರ್ತ್ ಗೇರ್ನ ಬ್ಯಾಕ್ ಸೈಡ್ ಹೋಗ್ತಿದ್ದೀನಿ. ಗಾಡಿ ಫೋರ್ಟಿ ಫೈವ್ ಸ್ಪೀಡಲ್ಲಿ ಹೋಗ್ತಾ ಇದೆ. ಇವಾಗ ನೋಡಿ, ಈ ರೀತಿಯಾಗಿ ಸ್ಟೇರಿಂಗ್ ಮೇಲೆ ಯಾವಾಗಲೂ ಎರಡು ಕೈ ಇರಬೇಕು. ಸ್ಟೇರಿಂಗ್ ಕಂಟ್ರೋಲು ತುಂಬಾ ಇಂಪಾರ್ಟೆಂಟು ಡ್ರೈವಿಂಗಲ್ಲಿ. ಈ ರೀತಿಯಾಗಿ ಸ್ಟ್ರೈಟಾಗಿ ಹೋಗ್ತಿದ್ದೀನಿ.
ನಾನು ಇವಾಗ ಯೂ ಟರ್ನ್ ತಗೋಬೇಕು. ಬಂದಿದ್ದ ರೋಡಲ್ಲೇ ರಿಟರ್ನ್ ಹೋಗ್ತಾ ಇದ್ದೀನಿ. ಫಸ್ಟು ನಾನು ಮುಂದೆ ಹೋಗಿ ಸ್ವಲ್ಪ ರೈಟ್ ತೊಗೊಂಡು ನೆಕ್ಸ್ಟ್ ಇವಾಗ ರಿವರ್ಸ್ ಹಾಕ್ಕೊಂಡು ಫುಲ್ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಟರ್ನ್ ಮಾಡಿ ಗಾಡಿನ ರಿವರ್ಸ್ ತಗೊಂಡು ರಿವರ್ಸ್ ಹಾಕ್ಕೊಂಡು ಸ್ಟೇರಿಂಗ್ನ ಆ್ಯಂಟಿ ಕ್ಲಾಕ್ ವೈಸಲ್ಲಿ ಟರ್ನ್ ಮಾಡಿ ಟರ್ನ್ ಮಾಡಿದ್ರೆ ಗಾಡಿ ಏನಾಗುತ್ತೆ, ರೈಟಿಗೆ ಟರ್ನ್ ಆಗುತ್ತೆ. ನೋಡಿ, ಬಂದಿದ್ದ ರೋಡಿಗೆ ರಿಟರ್ನ್ ಟರ್ನ್ ಆಗ್ತಿದೆ. ಇವಾಗ ಒನ್ಸ್ it ರೋಡಿಗೆ ಫುಲ್ಲಿ ಟರ್ನ್ ಆಗ್ತಿದೆ ಅಂದಾಗ ಸ್ವಲ್ಪ ರೈಟಿಗೆ ಇನ್ನು ರೋಡಿಗೆ ವಾಪಸ್ ಟರ್ನ್ ಮಾಡಿಕೊಂಡು ಫಸ್ಟ್ ಗೇರ್ ಹಾಕ್ಕೊಂಡು ಸ್ಟೇರಿಂಗನ್ನು ನಾವು ಸ್ಟ್ರೈಟ್ ಮಾಡ್ಕೋಬೇಕು. ಇವಾಗ ನೋಡಿ, ಬಂದಿದ್ದ ರೋಡಲ್ಲೇ ನಾನು ರಿಟರ್ನ್ ಹೋಗ್ತಾ ಇದ್ದೀನಿ.
ಮತ್ತೆ ಈಗ ನಾನು ಸ್ಪೀಡ್ ಇನ್ಕ್ರೀಸ್ ಮಾಡ್ಕೋಬೇಕು. ಸೆಕೆಂಡ್ ಗೇರಿಗೆ ಹಾಕ್ಕೊಂಡಿದ್ದೀನಿ, ಮತ್ತೆ ಸ್ಟ್ರೈಟಾಗಿ ಹೋಗ್ತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಈ ರೀತಿಯಾಗಿ ಸೆಕೆಂಡ್ ಗೇರಲ್ಲಿ ಹೋಗ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ಪೀಡ್ ಇನ್ಕ್ರೀಸ್ ಮಾಡಿದ್ದೀನಿ. ಮತ್ತೆ ನಾನು ಗೇರ್ ಚೇಂಜ್ ಮಾಡ್ತಿದ್ದೀನಿ, ಥರ್ಡ್ ಗೇರ್. ಥರ್ಡ್ ಗೇರ್ ಅಂತ ಹೇಳಿದ್ರೆ ಮತ್ತೆ ನ್ಯೂಟ್ರಲ್ ಹಾಕೊಂಡು ಅದು ತುಂಬ ಸ್ಲೋ ಡೌನ್ ಮಾಡೋಂಗಿಲ್ಲ. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನೀವು ಕ್ಲಚ್ನ ಪಟ್ಟ ಪ್ರೆಸ್ ಅಂತ ಫುಲ್ಲಿ ಪ್ರೆಸ್ ಮಾಡಬೇಕು. ಹಾಗೇನೆ ಪಟ್ ಅಂತಲೇ ನೀವು ಗೇರ್ ಚೇಂಜ್ ಮಾಡ್ಕೋಬೇಕು. ಇವಾಗ ನೋಡಿ, ಸ್ಪೀಡ್ ಇನ್ಕ್ರೀಸ್ ಮಾಡಿದ್ದೀನಿ. ಮತ್ತೆ ನಾನು ಗೇರ್ನ ಫೋರ್ತ್ ಗೇರಿಗೆ ತಂದಿದ್ದೀನಿ. ಕ್ಲಚ್ನ ಕಂಪ್ಲೀಟ್ಲಿ ಹಿಡಿಬೇಕು, ಫುಲ್ಲಿ ಪ್ರೆಸ್ ಮಾಡಬೇಕು. ಇವಾಗ ಫೋರ್ತ್ ಗೇರಲ್ಲಿ ಗಾಡಿ ಹೋಗ್ತಾ ಇದೆ. ಈ ರೀತಿ ಹೋಗ್ತಾ ಇರ್ಬೇಕಂದ್ರೆ ನಿಮ್ಗೆ ಏನಾದ್ರು ಅಡ್ಡ ಯಾರಾದ್ರೂ ಅಡ್ಡ ಬಂದ್ರು, ಹಾಗೆ ಹಂಸ್ ಬಂತು ಅಂತ ಹೇಳಿದ್ರೆ ನೀವೇನ್ ಮಾಡ್ಬೇಕು, ಫಸ್ಟ್ ಸ್ಪೀಡನ್ನ ಲೋ ಮಾಡಬೇಕು. ನಿಮ್ಮ ರೈಟ್ ಲೆಗ್ಗಿಂದ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಬ್ರೇಕ್ ಮೇಲೆ ಕಾಲಿಟ್ಟು ಸ್ವಲ್ಪ ಲೈಟ್ಲಿ ಕಾಲನ್ನ ಪ್ರೆಸ್ ಮಾಡಿದ್ರೆ ಸ್ಲೋ ಡೌನ್ ಆಗುತ್ತೆ ಸ್ಪೀಡು. ಅದಾದ್ಮೇಲೆ ಕ್ಲಚ್ ಇಟ್ಕೋಬೇಕು. ಎರಡು ಇನ್ಸ್ಟಂಟ್ಲಿ ಮಾಡಬೇಕು. ಫಸ್ಟ್ ಬ್ರೇಕ್ ಅಲ್ಲಿ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲೇ ಎಲ್ಲ ನಡಿ ಎಲ್ಲ ನಡಿಬೇಕು. ಏನ್ ಮಾಡ್ಬೇಕಂತ ಹೇಳಿದ್ರೆ ನೀವು ಇವಾಗ ನೋಡಿ ಮುಂದೆ ಒಂದು ಹಂಪ್ಸ್ ಬರುತ್ತೆ. ಇವಾಗ ನನ್ನ ಗಾಡಿ ಫಿಫ್ಟಿ ಸ್ಪೀಡಲ್ಲಿದೆ. ಈಗ ನಾನೇನ್ ಮಾಡ್ಬೇಕು ನೋಡಿ, ಆಲ್ ಆಫ್ ಸಡನ್ ನನಗೆ ಗೊತ್ತಿಲ್ಲ ಈ ರೂಟ್ ಹೊಸ್ತ್ ಅಂತ ಇದ್ರೆ ಪಟ್ಟನ್ನ ಗೊತ್ತಾಗಲ್ಲ. ಇಲ್ಲಿ ನೋಡಿ, ಬ್ರೇಕ್ ಮೇಲೆ ಕಾಲಿತೀನಿ, ಸ್ಪೀಡ್ ಕಮ್ಮಿ ಆಗಿದೆ, ಟ್ವೆಂಟಿಗೆ ಬಂದಿದೆ. ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನಾನು ಸೆಕೆಂಡ್ ಗೇರಿಗೆ ಬಂದಿದ್ದೀನಿ, ಫಸ್ಟ್ ಗೇರಿಗೆ ಬಂದೆ ನೋಡಿ. ಇವಾಗ ನೋಡಿ ರೈಟ್ ಟರ್ನ್ ಆಗ್ತಿದ್ದೀನಿ, ರೈಟ್ ಇಂಡಿಕೇಟರ್ ಹಾಕೊಂತಿದ್ದೀನಿ. ನೀವು ಸೈಡ್ ಮಿರರ್ನ ಚೆಕ್ ಮಾಡ್ಕೋಬೇಕು ಯಾವ್ದಾದ್ರು ವೆಹಿಕಲ್ ಬರ್ತಿದೆ ಅಂತ ಹೇಳಿ. ಹಾಗೇನೆ ರೇರ್ ವ್ಯೂ ಮಿರರನ್ನು ಬ್ಯಾಕ್ ಸೈಡಲ್ಲಿ ಯಾವ್ದಾದ್ರು ವೆಹಿಕಲ್ ಬರ್ತಿದೆ ಅಂತ ಚೆಕ್ ಮಾಡಬೇಕು. ಈಗ ಮತ್ತೆ ಸೆಕೆಂಡ್ ಗೇರು ಹಾಕೊಂಡಿದ್ದೀನಿ, ಗಾಡಿ ಸ್ಪೀಡಾಗಿ ಹೋಗ್ತಾ ಇದೆ. ಈಗ ನೋಡಿ ಈ ರೀತಿಯಾಗಿ ಹೋಗ್ತಾ ಇದೆ ಗಾಡಿ. ಇವಾಗ ನಾನು ಇದೇ ರೋಡಲ್ಲಿ ವಾಪಸ್ ಬರ್ತೀನಿ. ಆಲ್ಮೋಸ್ಟ್ ನಿಮಗೆ ಇವತ್ತು ಇಷ್ಟೇ ನಾನು ಹೇಳ್ಕೊಡ್ತೀನಿ, ಒಂದೇ ದಿನ ಎಲ್ಲದೂ ಹೇಳ ಹೇಳಿದ್ರು ನಿಮ್ಗೆ ಅರ್ಥ ಆಗಲ್ಲ. ಮತ್ತು ನಿಮಗೆ ರಿವರ್ಸ್ ಹೇಗೆ ತಗೊಳ್ಳೋದು ಅದು ಸಪ್ರೇಟಾಗಿ ಹೇಳ್ ಹೇಳ್ತೀನಿ. ಬೇಸಿಕ್ ಇವತ್ತು ನಿಮಗೆ ಡಿಸ್ಕ್ರಿಪ್ಷನ್ ಅಬೌಟ್ the, ನಾನೇನು ಪ್ರೊಫೆಷ್ನಲ್ ಡ್ರೈವರ್ ಅಲ್ಲ, ನಾನು ಹಾಗೆ ಸಿಂಪಲ್ ಆಗಿ ಕಲ್ತಿರೋದು. ಇವಾಗ ನೋಡಿ ತರ್ಟಿ ಸ್ಪೀಡಲ್ಲಿದೆ. ನಾನು ಏನು ಮಾಡ್ತಿದ್ದೀನಿ ಅಂದರೆ ಇದೇ ಇದೇ ರೋಡಲ್ಲಿ ನಾನು ವಾಪಸ್ ಬರಬೇಕು. ಗಾಡಿನ ನಾನು ಇವಾಗ ರಿವರ್ಸ್ ತಗೋಬೇಕು. ರಿವರ್ಸ್ ತಗೋಬೇಕಂದಾಗ ಬ್ರೇಕ್ ಮೇಲೆ ಕಾಲಿಟ್ಟಿದ್ದೀನಿ, ಮತ್ತು ನಾನು ಗೇರ್ನ ಚೇಂಜ್ ಮಾಡ್ಕೊಂಡಿದ್ದೀನಿ, ಫಸ್ಟ್ ಗೇರ್ಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ನೋಡಿ ಇದೇ ರೋಡಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ನೋಡಿ
ಈ ರೀತಿಯಾಗಿ ಗಾಡಿನ ಟರ್ನ್ ಮಾಡ್ಕೊಂಡಿದ್ದೀನಿ. ಈಗ ನಾನು ರಿವರ್ಸ್ ತಗೋಬೇಕು ರಿವರ್ಸ್ ತಗೋಬೇಕು ಅವಾಗ ಏನು ಮಾಡಬೇಕು, ಮತ್ತೆ ಗೇರ್ ಮೇಲೆ ಕೈ ಇಟ್ಟಿದ್ದೀನಿ, ನ್ಯೂಟ್ರಲಿ ತಗೊಂಡು ಬಂದಿದ್ದೀನಿ, ರಿವರ್ಸ್ ಹಾಕ್ಕೊಂಡಿದ್ದೀನಿ. ಇದು ರಿವರ್ಸು. ರಿವರ್ಸ್ ಹಾಕ್ಕೊಂಡು ಮತ್ತೆ ಎಕ್ಸ್ಲೇಟರ್ ಮೇ ಕ್ಲಚ್ನ ಒತ್ತಿ ಇಟ್ಕೊಂಡಿದ್ದೀನಲ್ಲ, ಕ್ಲಚ್ನ ಸ್ವಲ್ಪ ಸ್ಲೋಲಿ ರಿಲೀಸ್ ಮಾಡಿದ್ರೆ ಬ್ರೇಕ್ನು ಲೈಟಾಗಿ ಹಿಡ್ಕೋಬೇಕು, ಬ್ರೇಕ್ ಮೇಲೂ ಕಾಲು ಸಹ. ಇವಾಗ ನೋಡಿ ಈ ರೀತಿಯಾಗಿ ಲೈಟಾಗಿ ನಾನು ನಾನು ಏನಂದಿದ್ದೀನಿ, ನಾವು ಈ ಕಡೆ ತಗೋಬೇಕಂದಾಗ ಸ್ಟೇರಿಂಗನ್ನು ನಾವು ಯಾವಾಗಲೂ ಲೆಫ್ಟಿಗೆ ಟರ್ನ್ ಮಾಡ್ಕೋಬೇಕು. ಮತ್ತೆ ನ್ಯೂಟ್ರಲ್ ತಗೊಂಬಂದು ಈಗ ನಾವು ಗಾಡಿ ಮುಂದೆ ಹೋಗಬೇಕು. ಫಸ್ಟ್ ಗೇರಿಗೆ ಹಾಕ್ಕೊಂಡಿದ್ದೀನಿ, ಗಾಡಿನ ಫಸ್ಟ್ ಗೇರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಏನು ಮಾಡಬೇಕು, ರೈಟಿಗೆ ತಗೋಬೇಕು. ಸ್ಟೀರಿಂಗ್ನ ಎಲ್ಲಿ ತಿರ್ಸ್ಬೇಕು, ಸ್ಟೀರಿಂಗ್ನ ರೈಟ್ ಕಡೆ ಟರ್ನ್ ಮಾಡಬೇಕು. ಈ ರೀತಿ ರೈಟ್ ಕಡೆ ಟರ್ನ್ ಮಾಡಿದ ತಕ್ಷಣ ಆಲ್ ಆಫ್ ಸಡನ್ ನಿಮಗೆ ಸ್ಟ್ರೈಟ್ ರೋಡ್ ಬಂದಾಗ ಸ್ಟೇರಿಂಗ್ನ ಸ್ಟ್ರೈಟ್ ಮಾಡ್ಕೋಬೇಕು. ಇವಾಗ ಸ್ಪೀಡ್ ಜಾಸ್ತಿ ಮಾಡ್ಕೋಬೇಕು. ಮತ್ತೆ ನಾನು ಕ್ಲಚ್ನ ಪ್ರೆಸ್ ಮಾಡಿ ಸೆಕೆಂಡ್ ಗೇರ್ಗೆ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಸೆಕೆಂಡ್ ಗೇರಲ್ಲಿ ಹೋಗ್ತಾ ಇದೆ. ನಾನು ಇದೇ ರೋಡಲ್ಲಿ ಬಂದಿದ್ದೀನಿ, ಇದೇ ರೋಡಲ್ಲಿ ವಾಪಸ್ ಹೋಗ್ತಾ ಇದ್ದೀನಿ. ಇವಾಗ ಸ್ಪೀಡ್ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ. ನೋಡಿ ಇಂಡಿಕೇಟರ್ ಇವಾಗ ಸಪೋಸ್ ರೈಟ್ ಹಾಕೋಬೇಕಂದ್ರೆ ಈ ರೀತಿ ರೈಟ್ ಹಾಕೋಬೇಕು, ಲೆಫ್ಟ್ ಹಾಕೋಬೇಕಂದ್ರೆ ಮೇಲ್ಗಡೆ ಹಾಕೋಬೇಕು. ಇವಾಗ ಸ್ಪೀಡ್ ಇನ್ಕ್ರೀಸ್ ಮಾಡಿದ್ದೀನಿ, ಥರ್ಡ್ ಗೇರಿಗೆ ಹಾಕೊತಿದ್ದೀನಿ. ಮತ್ತೆ ಥರ್ಡ್ ಗೇರಿಗೆ ಬಿದ್ದಿದೆ ನೋಡಿ. ಇವಾಗ ಮತ್ತೆ ಇವಾಗ ನಾನು ರೈಟ್ ತಗೋಬೇಕು. ಆ ಕಡೆ ಈ ಕಡೆ ರೋಡ್ ಇದೆ, ಅದಕ್ಕೆ ನಾನು ಬ್ರೇಕ್ ಮೇಲೆ ಕಾಲಿಟ್ಟು ಸ್ಪೀಡನ್ನು ಕಮ್ಮಿ ಮಾಡ್ಕೊಂಡಿದ್ದೀನಿ. ಮತ್ತೆ ನ್ಯೂಟ್ರಲಿಗೆ ಬಂದು ಸೆಕೆಂಡ್ ಗೇರಿಗೆ ಬಂದಿದ್ದೀನಿ. ಸೆಕೆಂಡ್ ಗೇರಿಂದ ಫಸ್ಟ್ ಗೇರಿಗೆ ಇಟ್ಕೊಂಡಿದ್ದೀನಿ. ಇವಾಗ ಲೈಟಾಗಿ ಕ್ಲಚ್ ಮೇಲೆ ಕಾಲು ತೆಗೆದು ಎಕ್ಸ್ಲೇಟ್ರನ್ನ ಪ್ರೆಸ್ ಮಾಡ್ತಿದ್ದೀನಿ. ನೋಡಿ ಈ ರೀತಿಯಾಗಿ ರೈಟಿಗೆ ಹೋಗ್ಬೇಕಂದಾಗ ನೀವು ಹೋಗ್ಬೇಕಂದ್ರೆ ಈ ರೀತಿಯಾಗಿ ರೈಟಲ್ಲಿ ಟರ್ನ್ ಮಾಡ್ಕೋಬೇಕು ಸ್ಟೇರಿಂಗ್ನ. ಹಾಗೆ ಹಂಪ್ಸ್ ಬಂದಿದೆ, ಮತ್ತೆ ಸ್ಲೋ ಡೌನ್ ಮಾಡ್ತಿದ್ದೀನಿ ಬ್ರೇಕ್ ಮೇಲೆ ಕಾಲಿಟ್ಟು. ಮತ್ತೆ ನ್ಯೂಟ್ರಲಿಗೆ ಬಂದು ಫಸ್ಟ್ ಗೇರಲ್ಲಿ ಹೋಗ್ತಿದ್ದೀನಿ. ಈ ರೀತಿಯಾಗಿ ನೀವು ಗಾಡಿನ ಮೂವ್ ಮಾಡ್ಕೋಬೇಕು. ಯಾವಾಗಲೂ ನಿಮ್ಮ ತಲೆ ರೋಡ್ ಮೇಲೆ ಕಾನ್ಷಿಯಸ್ ಆಗಿರಬೇಕು. ಸ್ಟಾರ್ಟಿಂಗ್ ಕಲಿಬೇಕಂದ್ರೆ ನಿಮಗೆ ಅನಿಸುತ್ತೆ ತುಂಬ ಕಷ್ಟ ಇದೆ ಅನಿಸುತ್ತೆ. ಹೋಗ್ತಾ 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 ನೀವು ಕಲಿತಾ ಕಲಿತಾ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಯಾವಾಗಲೂ ಗಾಡಿ ಪ್ರೊಫೆಷ್ನಲ್ ಆಗಿ ನಾವು ಡ್ರೈವಿಂಗ್ ಕ್ಲಾಸಿಗೆ ಹೋದರೂ ಸಹ ಗಾಡಿನ ನಾವು ಯಾವಾಗ ಹಿಡ್ಕೊಂಡು ನಾವು ಧೈರ್ಯ ಮಾಡಿಕೊಂಡು ಮುಂದೆ ಹೋಗ್ತೀವಿ, ಯಾರನ್ನಾದರೂ ಪಕ್ಕದಲ್ಲಿ ಗೊತ್ತಿರೋರು ಡ್ರೈವಿಂಗ್ ಗೊತ್ತಿರೋರನ್ನ ಇಟ್ಕೊಂಡು ನಾವೇ ಡ್ರೈವ್ ಮಾಡಿದಾಗ ಅದ್ರ ಅನುಭವ ನಮಗೆ ರಿಯಲ್ ಆಗಿ ಸಿಗುತ್ತೆ. ಈಗ ನೋಡಿ ಸ್ಪೀಡ್ ಮಾಡಬೇಕು. ನಾನು ಮತ್ತೆ ಗೇರ್ ಚೇಂಜ್ ಮಾಡಿಕೊಂಡು ಕ್ಲಚ್ನ ಇಟ್ಕೊಂಡು ಥರ್ಡ್ ಗೇರಲ್ಲಿ ಹೋಗ್ತಾ ಇದ್ದೀನಿ. ಈ ರೀತಿಯಾಗಿ ಫೋರ್ಟಿ ಸ್ಪೀಡಲ್ಲಿ ಹೋಗ್ತಾ ಇದೆ. ಇವಾಗ ಮತ್ತೆ ಬ್ರೇಕ್ ಹಂಪ್ಸ್ ಬಂದಿದೆ, ಬ್ರೇಕ್ ಮೇಲೆ ಕಾಲಿಟ್ಟು ಸ್ಲೋ ಡೌನ್ ಮಾಡಿಕೊಂಡು ಮತ್ತೆ ಬ್ರೇಕ್ ಗೇರ್ನ ಸೆಕೆಂಡ್ ಗೇರಿಗೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಹಂಪ್ಸ್ ಬಂದಾಗ ಯಾವಾಗಲೂ ನೀವು ಫಸ್ಟ್ ಗೇರೇ ಯೂಸ್ ಮಾಡೋದು ಬೆಟರ್ ಆಗಿರುತ್ತೆ. ಇವಾಗ ಮತ್ತೆ ನೋಡಿ ಸೆಕೆಂಡ್ ಗೇರಲ್ಲಿ ಗಾಡಿ ಇದೆ, ಸ್ಪೀಡಾಗಿ ತಗೊತಾ ಇದ್ದೀನಿ. ಇವಾಗ ಏನು ಮಾಡ್ತಿದ್ದೀನಿ, ಥರ್ಡ್ ಗೇರ್ಗೆ ಹೋಗ್ತಿದ್ದೀನಿ, ಸ್ಟ್ರೈಟಾಗಿ ಹೋಗ್ತಿದ್ದೀನಿ. ಯಾವಾಗಲೂ ನಿಮ್ಮ ಕೈ ಎರಡು ಸ್ಟೇರಿಂಗ್ ಮೇಲೆ ಈ ರೀತಿಯಾಗಿ ನೀಟಾಗಿರಬೇಕು.
ಹೋಗ್ತಾ ಇದ್ದೀವಿ ನೋಡಿ. ನಾನು ಏನು ಮಾಡ್ತಿಲ್ಲ, ಜಸ್ಟ್ ಎಕ್ಸಲರೇಟರ್ ಮೇಲೆ ಕಾಲಿಟ್ಟು ಲೈಟಾಗಿ ಪ್ರೆಸ್ ಮಾಡ್ತಿದ್ದೀನಿ. ತುಂಬ ಒಂದೇ ಟೈಮು ಪ್ರೆಸ್ ಮಾಡಬಾರ್ದು, ಗಾಡಿ ಫುಲ್ಲು ಮೂವ್ ಆಗುತ್ತೆ. ನೋಡಿ ಈ ರೀತಿಯಾಗಿ ಈಗ ಫೋ ಫೋರ್ಟಿ ಸ್ಪೀಡಲ್ಲಿ ಹೋಗ್ತಿದೆ. ಮತ್ತೆ ನಾನು ಗೇರ್ ಮೇಲೆ ಕ್ಲಚ್ ಮೇಲೆ ಕೈ ಕಾಲಿಟ್ಕೊಂಡು ಫೋರ್ತ್ ಸ್ಪೀಡಿಗೆ ಫೋರ್ತ್ ಗೇರ್ಗೆ ಹಾಕೊತಿದ್ದೀನಿ. ಈ ರೀತಿಯಾಗಿ ಹೋಗಬೇಕಾಗತ್ತೆ. ಈಗ ನೋಡಿ ಇಲ್ಲೆಲ್ಲ ವೆಹಿಕಲ್ಸ್ ಬರ್ತಿದೆ ಅಂದಾಗ ಸ್ವಲ್ಪ ಸ್ಲೋ ಡೌನ್ ಮಾಡ್ಕೋಬೇಕು. ಬ್ರೇಕ್ ಮೇಲೆ ಕಾಲಿಟ್ಟಿದ್ದೀನಿ, ಗೇರ್ನ ಚೇಂಜ್ ಮಾಡಿಕೊಂಡು ಸೆಕೆಂಡ್ ಗೇರ್ಗೆ ಬರ್ತಾ ಇದ್ದೀನಿ. ಸೆಕೆಂಡ್ ಗೇರ್ ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿ ಗಾಡಿ ಎಲ್ಲ ಬರ್ತಾ ಇದೆ ಅಂದಾಗ ನೀವೇನು ಮಾಡಬೇಕು ಅಂದರೆ ಯಾವಾಗ್ಲೂ ಬ್ರೇಕ್ ಮೇಲೆ ಕಾಲಿಟ್ಟು ಸ್ಲೋ ಡೌನ್ ಮಾಡಿಕೊಂಡು ಸೈಮಲ್ಟೇನಿಯಸ್ಲಿ ಬ್ರೇಕ್ ಆ್ಯಂಡ್ ಕ್ಲಚ್ನ ಯೂಸ್ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಬರೀ ಬ್ರೇಕ್ ಅಪ್ಲೈ ಮಾಡಿಕೊಂಡು ಕ್ಲಚ್ ಹಾಕೋದು ಮರ್ತ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಗಾಡಿ ಆಫ್ ಆಗಿರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಇವಾಗ ನೋಡಿ ಮತ್ತೆ ಹಂಪ್ಸ್ ಬಂದಿದೆ. ನಾನು ಮತ್ತೆ ಬ್ರೇಕ್ ಮೇಲೆ ಕಾಲಿಟ್ಕೊಂಡು ಕ್ಲಚ್ನ ಪ್ರೆಸ್ ಮಾಡ್ತಿದ್ದೀನಿ. ಮತ್ತೆ ಫಸ್ಟ್ ಗೇರಿಗೆ ತಗೊಂಡ್ಬರ್ತಿದ್ದೀನಿ. ನಾನು ಲೆಫ್ಟಿಗೆ ತಗೋಬೇಕು, ಲೆಫ್ಟ್ ಇಂಡಿಕೇಟರ್ ಹಾಕೊಂಡಿದ್ದೀನಿ, ಲೆಫ್ಟ್ ಇಂಡಿಕೇಟರ್ ಹಾಕೊಂಡಿದ್ದೀನಿ. ಗೇರ್ ಒನ್ ಗೇರಲ್ಲಿ ಇದೆ. ಇವಾಗ ಲೆಫ್ಟ್ ಹೋಗ್ಬೇಕಂದ್ರೆ ನೀವು ಸ್ಟೇರಿಂಗನ್ನು ಲೆಫ್ಟಲ್ಲಿ ಟರ್ನ್ ಮಾಡಬೇಕು. ಮತ್ತೆ ಪಟ್ ಅಂತ ನೀವೇನು ಮಾಡಬೇಕು, ಸ್ಟೇರಿಂಗ್ನ ಸೆಂಟ್ರಿಗೆ ಸ್ಟ್ರೈಟಾಗಿ ಇಟ್ಕೋಬೇಕು. ನೋಡಿ ಈ ರೀತಿಯಾಗಿ ಸ್ಪೀಡ್ ತೊಗೊತಾ ಇದ್ದೀನಿ. ಮತ್ತೆ ಕ್ಲಚ್ನ ಇಟ್ಕೊಂಡು ಸೆಕೆಂಡ್ ಗೇರಿಗೆ ಹಾಕ್ಕೊಂಡಿದ್ದೀನಿ ಗಾಡಿನ. ಈ ರೀತಿಯಾಗಿ ಸ್ಟ್ರೈಟ್ ರೋಡ್ ಹೋಗ್ಬೇಕಂದ್ರೆ ನೀವು ಸ್ಟೇರಿಂಗ್ ಮೇಲೆ ಒಂದು ಕೈಯಲ್ಲಿ ಹಿಡ್ಕೊಂಡು ಯೂಸ್ ಮಾಡೋದೆಲ್ಲ ಮಾಡಬೇಡಿ. ಸ್ಟೇರಿಂಗ್ ಯಾವಾಗಲೂ ಫಸ್ಟ್ ನೀವು ಸ್ಟೇರಿಂಗ್ನ ಹೋಲ್ಡ್ ಮಾಡಿ ಹ್ಯಾಂಡಲ್ ಮಾಡೋದು ಸ್ಟ್ರಾಂಗಾಗಿ ಕಲಿಬೇಕು. ನೋಡಿ ಈ ರೀತಿಯಾಗಿ ಸ್ಟ್ರೈಟಾಗಿ ಹೋಗ್ತಿದ್ದೀನಿ. ಯಾವಾಗಲೂ ಲೆಫ್ಟ್ ಸೈಡಲ್ಲಿ ಹೋಗೋದು ತುಂಬ ಒಳ್ಳೆಯದು. ಇವಾಗ ನೋಡಿ ಟ್ವೆಂಟಿ ಸ್ಪೀಡಲ್ಲಿ ಹೋಗ್ತಿದೆ. ನಾನು ಇನ್ಕ್ರೀಸ್ ಮಾಡ್ತಿದ್ದೀನಿ, ಎಕ್ಸಲೇಟರ್ನ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ತಿದ್ದೀನಿ. ತರ್ಟಿ ಸ್ಪೀಡಿಗೆ ಹೋಗಿದೆ. ಮತ್ತೆ ನೋಡಿ ಇವಾಗ ಕ್ಲಚ್ ಇಟ್ಕೊಂಡು ಥರ್ಡ್ ಗೇರಿಗೆ ಬಂದಿದ್ದೀನಿ. ನೋಡಿ ಇವಾಗ ಎದುರುಗಡೆ ವೆಹಿಕಲ್ಸ್ ಬರ್ತಿದೆ. ಮತ್ತೆ ನಾನು ಏನು ಮಾಡ್ತೀನಿ, ಬ್ರೇಕ್ ಇಟ್ಕೊಂಡು ಸ್ಲೋ ಡೌನ್ ಮಾಡ್ಕೋಬೇಕು. ಸೆಕೆಂಡ್ ಗೇರ್ ಹಾಕೊಂಡಿದ್ದೀನಿ. ನೋಡಿ ಸೆಕೆಂಡ್ ಗೇರ್ ಹಾಕೊಂಡಿದ್ದೀನಿ. ಇವಾಗ ನಾನು ಮತ್ತೆ ರೈಟಿಗೆ ತೊಗೊಂಬಂದು ಹೋಗ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಮೂವ್ ಮಾಡಬೇಕು ಸ್ಟೇರಿಂಗ್. ಇಲ್ಲಿ ನೋಡಿ ಈ ರೀತಿ ನೀವು ಒಂದೇ ಟೈಮ್ ತರಿಸಿದ್ರು ಗಾಡಿ ಒಂದೇ ಕಡೆ ವಾಲ್ಕೊಂಡ್ಬಿಡತ್ತೆ. ಅದಕ್ಕೆ ನೀವು ಯಾವಾಗಲೂ ಸ್ಟೇರಿಂಗ್ನ ಸ್ಲೋ ಆಗಿ ಮೂವ್ ಮಾಡಬೇಕು. ಈ ರೀತಿ ಲೆಫ್ಟ್ ಅಂದರೆ ಈ ರೀತಿ, ರೈಟ್ ಅಂದರೆ ಈ ರೀತಿ. ಯಾವಾಗಲೂ ನಿಮ್ಮ ಕಾನ್ಷಿಯಸ್ಸು ಗೇರ್ ಮೇಲೆ, ಬ್ರೇಕ್ ಮೇಲೆ ನಿಮ್ಮದು ಕಾಲು, ಹಾಗೆ ಕ್ಲಚ್ಚು, ಆಮೇಲೆ ಹ್ಯಾಂಡಲ್, ಸ್ಟೇರಿಂಗ್ ಹ್ಯಾಂಡ್ಲು, ಈ ಮೂರರ ಬಗ್ಗೆ ಈ ಮೂರರ ಮೇಲೇ ಕಾನ್ಷಿಯಸ್ ಇರಬೇಕು. ರೋಡಲ್ಲಿ ನೋಡ್ತಾ ಹೋಗಬೇಕು. ಫಸ್ಟ್ ಫಸ್ಟ್ ನೀವು ಕಲಿಬೇಕಂದ್ರೆ ನಿಮಗೆ ಕಷ್ಟ ಅನಿಸುತ್ತೆ, ಬಟ್ ಧೈರ್ಯ ಮಾಡಿ ನಿಮ್ಗೆ ಯಾರಾದರೂ ಡ್ರೈವಿಂಗ್ ಪರ್ಫೆಕ್ಟಾಗಿ ಗೊತ್ತಿರೋರನ್ನ ನಿಮ್ಮ ಲೆಫ್ಟ್ ನಿಮ್ಮ ಕಡೆ ನಿಮ್ಮ ಪಕ್ಕ ಕೂರಿಸ್ಕೊಂಡು ನೀವು ಡ್ರೈವ್ ಮಾಡಿದರೆ ಕಲಿಬೋದು. ಈ ರೀತಿಯಾಗಿ ಹೋಗಬೇಕು. ಇವಾಗ ನೋಡಿ ನಾನು ಮತ್ತೆ ಗೆ ಬ್ಯಾಕ್ ಸೈಡು ರಿವರ್ಸ್ ತಗೊಳ್ಳೋದೆಲ್ಲ ಸಪ್ರೇಟಾಗಿ ಹೇಳ್ತೀನಿ. ಮ್ಯಾಮ್ ಹೇಳಿದಾರಂತ ಹೇಳಿ ನಾನು ಅವ್ರಿಗೋಸ್ಕರನೇ ಈ ವಿಡಿಯೋ ಮಾಡ್ತಿರೋದು. ಇವಾಗ ನಾವು ಲೆಫ್ಟ್ ಇಂಡಿಕೇಟರ್ ಹಾಕ್ಕೊಂಡಿದ್ದೀನಿ, ಲೆಫ್ಟ್ ಹೋಗಬೇಕು. ಕ್ಲಚ್ ಮೇಲೆ ಫುಲ್ಲಿ ಕಾಲಿದೆ, ಪ್ರೆಸ್ ಮಾಡಿದ್ದೀನಿ. ಗೇರ್ನ ಫಸ್ಟಿಗೆ ತೊಗೊಂಬಂದಿದ್ದೀನಿ. ನೋಡಿ ಇವಾಗ ಟರ್ನ್ ಮಾಡ್ಕೊಂಡಿದ್ದೀನಿ. ಸ್ಟೇರಿಂಗ್ನ ಲೆಫ್ಟ್ ಟರ್ನ್ ಮಾಡ್ಕೋಬೇಕು. ಈ ರೀತಿಯಾಗಿ ಲೆಫ್ಟ್ ಟರ್ನ್ ಮಾಡಿದ್ದೀನಿ. ಇವಾಗ ನಮ್ಮ ಮನೆ ಬಂತು. ರೈಟ್ ಇಂಡಿಕೇಟ್ರ್ ಹಾಕ್ಕೊಂಡಿದ್ದೀನಿ ಪಾರ್ಕಿಂಗ್ ಮಾಡಲಿಕ್ಕೆ. ನೋಡಿ, ರೈಟ್ ಇಂಡಿಕೇಟ್ರ್. ಸ್ಟೇರಿಂಗ್ನ ರೈಟ್ ತೊಗೋಬೇಕು. ನೋಡಿ, ಸ್ವಲ್ಪ ಟರ್ನ್ ಮಾಡ್ಕೋಬೇಕು. ನೋಡಿ, ಇಷ್ಟು ಟರ್ನ್ ಆಗಿದೆ, ಫುಲ್ಲಿ ಟರ್ನ್ ಮಾಡ್ಕೊಂಡಿದ್ದೀನಿ. ಮತ್ತೆ ಸ್ಟ್ರೈಟ್ ತೊಗೋಬೇಕು. ಒನ್ಸ್ ಇದು ರೋಡ್ ಸ್ಟ್ರೈಟ್ ಬಂದಿದೆ ಅಂದಾಗ ಈ ರೀತಿಯಾಗಿ ಸ್ಟ್ರೈಟಾಗಿ ತೊಗೋಬೇಕು. ಇವಾಗ ಲಾಸ್ಟಲ್ಲಿ ಗೇರು ಒನ್ನ ಗೇರಲ್ಲಿದೆ, ನ್ಯೂಟ್ರಲಿ ತೊಗೊಂಡು ಬರಬೇಕು. ನ್ಯೂಟ್ರಲಿ ತಂದಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು? ಹ್ಯಾಂಡ್ ಬ್ರೇಕ್ನ ಅಪ್ಲೈ ಮಾಡ್ಕೋಬೇಕು. ಹ್ಯಾಂಡ್ ಬ್ರೇಕ್ ಅಪ್ಲೈ ಆಗಿದೆ ನೋಡಿ, ಹ್ಯಾಂಡ್ ಬ್ರೇಕ್ ಅಪ್ಲೈ ಆಗಿದೆ. ಇದೆರಡು ಮರಿಬಾರ್ದು. ಆಫ್ ಮಾಡಲಿಕ್ಕಿಂತ ಮುಂಚೆ ನ್ಯೂಟ್ರಲಿ ತೊಗೊಂಡು ಬರಬೇಕು ಮತ್ತು ಹ್ಯಾಂಡ್ ಬ್ರೇಕ್ನ ಅಪ್ಲೈ ಮಾಡ್ಕೋಬೇಕು. ಇವಾಗ ಎಂಜಿನ್ನ ಆಫ್ ಮಾಡ್ತಾ ಇದ್ದೀನಿ, ಎಂಜಿನ್ನ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಎಂಜಿನ್ ಆಫ್ ಆಗಿದೆ. ಈ ರೀತಿಯಾಗಿ ನೀವು ಸ್ಟಾರ್ಟಿಂಗಲ್ಲಿ ಬೇಸಿಕ್ ಫಸ್ಟು ತಿಳ್ಕೊಂಡು ಮನೆ ಕಡೆನೇ ಡ್ರೈವ್ ಮಾಡಿಕೊಂಡು ಡ್ರೈವ್ ಮಾಡೋದ್ರಿಂದ ತುಂಬ ಈಸಿಯಾಗಿ ಕಲಿಬೋದು.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank.